ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಮೆಸಪಟೋಮಿಯಾ ನಾಗರಿಕತೆಯ ಬಗ್ಗೆ ತಿಳಿದುಕೊಳ್ಳೋಣ. ಮೆಸಪಟೋಮಿಯಾವು ಎರಡು ನದಿಗಳ ನಡುವಿನ ಕಣಿವೆ ಪ್ರದೇಶ. ಈ ಪ್ರದೇಶವನ್ನು ಗ್ರೀಕರು ಎರಡು ನದಿಗಳ ನಡುವಿನ ನಾಡು ಅಥವಾ ಮೆಸಪಟೋಮಿಯಾ ಎಂಬುದಾಗಿ ಕರೆದರು. ಇಲ್ಲಿ ಯೂಫ್ರಟಿಸ್ ಮತ್ತು ಟೈಗ್ರಿಸ್ ಎಂಬ ಎರಡು ನದಿಗಳು ಹರಿಯುತ್ತವೆ. ಮೆಸಪಟೋಮಿಯಾ ನಾಗರಿಕತೆಯ ಜನರು ಬಳಸುತ್ತಿದ್ದ ಬರವಣಿಗೆ ಲಿಪಿಯನ್ನು ಕ್ಯೂನಿಫಾರ್ಮ್ ಎಂಬುದಾಗಿ ಕರೆಯುತ್ತಾರೆ. ಈ ಬರವಣಿಗೆಯನ್ನು ಅಭಿವೃದ್ಧಿಪಡಿಸಿದವರು ಸುಮೇರಿಯನ್ ಜನಾಂಗದವರು. ಕ್ಯೂನಿಫಾರ್ಮ್ ಎಂಬುದು ಮೆಸಪಟೋಮಿಯಾ ಜನರು ಬಳಸಿದ ಮೊದಲ ಬರವಣಿಗೆ ಲಿಪಿಯಾಗಿದೆ. ಮೆಸಪಟೋಮಿಯಾ ನಾಗರಿಕತೆಯ ಕಾಲದ ಪ್ರಮುಖ ಜನಾಂಗಗಳು ಸುಮೇರಿಯನ್ನರು, ಬ್ಯಾಬಿಲೋನಿಯರು, ಅಸಿರಿಯನ್ನರು, ಚಾಲ್ಡಿಯನ್ನರು. ಯೂಫ್ರೆಟಿಸ್ ಮತ್ತು ಟೈಗ್ರಿಸ್ ನದಿಗಳ ದಕ್ಷಿಣ ಭಾಗವನ್ನು ಬ್ಯಾಬಿಲೋನಿಯಾ ಪ್ರದೇಶ ಎನ್ನುತ್ತಾರೆ. ಸ.ಶ.ಪೂ. 7ನೇ ಶತಮಾನದಲ್ಲಿ ಸಿಮೆಟಿಕ್ ಬುಡಕಟ್ಟಾದ ಚಾಲ್ಡಿಯನ್ನರು ಬ್ಯಾಬಿಲೋನನ್ನು ಮರುಸ್ಥಾಪಿಸಿ ಅದನ್ನು ಆ ಕಾಲದ ಅತ್ಯಂತ ಪ್ರಮುಖ ರಾಜಧಾನಿಯನ್ನಾಗಿಸಿದರು. ಬ್ಯಾಬಿಲೋನಿಯಾ ಪ್ರದೇಶವನ್ನು ಎರಡನೆಯ ನೆಬುಕಡ್ನಿಜರ್ ಎಂಬ ಸರ್ವಶ್ರೇಷ್ಠ ರಾಜ ಆಳುತ್ತಿದ್ದನೆಂದು ಅಂದಾಜಿಸಲಾಗಿದೆ. ಈತ ವೈಜ್ಞಾನಿಕ ಅಧ್ಯಯನಕ್ಕೆ ಸಾಕಷ್ಟು ಉತ್ತೇಜನವನ್ನು ನೀಡಿದನು. ಯೂಫ್ರೆಟಿಸ್ ಮತ್ತು ಟೈಗ್ರಿಸ್ ನದಿಗಳ ದಂಡೆಯ ಮೇಲೆ ಬ್ಯಾಬಿಲೋನಿಯಾದ ತೂಗುವ ಉದ್ಯಾನವನ್ನು ಎರಡನೇ ನೆಬುಕಡ್ನಿಜರ್ ಎಂಬ ದೊರೆ ನಿರ್ಮಿಸಿದನೆಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ಚಿತ್ರದಲ್ಲಿ ಕಾಣುತ್ತಿರುವುದು ಮೆಸಪಟೋಮಿಯಾ ಜನರ ಆರಾಧನಾ ಸ್ಥಳಗಳು. ಇದನ್ನು ಜಿಗ್ಗುರಟ್ ಎಂದು ಕರೆಯುತ್ತಾರೆ. ಸುಮೇರಿಯನ್ನರು ಸಮತಟ್ಟಾದ ಪ್ರದೇಶಕ್ಕೆ ಬಂದು ನೆಲೆಸಿದ ಮೇಲೆ ಕೃತಕವಾದ ಬೆಟ್ಟಗಳನ್ನು ಕಟ್ಟಿ ಅದರ ಮೇಲೆ ಆರಾಧನಾ ಸ್ಥಳಗಳನ್ನು ಕಟ್ಟಿಕೊಂಡರು. ಅದೇ ಜಿಗ್ಗುರಟ್. ಯಹೂದಿಗಳು ಈ ಗೋಪುರಗಳನ್ನು ಅಥವಾ ಜಿಗ್ಗುರಟ್ಗಳನ್ನು ಬೆಬೆಲ್ನ ಗೋಪುರಗಳೆಂದು ಕರೆದರು. ಸಿಮಿಟಿಕ್ ಬುಡಕಟ್ಟಾದ ಅಮೊರೈಟರ ಸುಪ್ರಸಿದ್ಧ ದೊರೆ ಹಮ್ಮುರಬಿ. ಹಮ್ಮುರಬಿಯು ಜಾರಿಗೆ ತಂದ ಕಾನೂನುಗಳನ್ನು ಹಮ್ಮುರಬಿ ಸಂಹಿತೆ ಎಂದು ಕರೆಯಲಾಗಿದೆ. ಈ ಸಂಹಿತೆಯು ಕಣ್ಣಿನ ಬದಲು ಕಣ್ಣು ಮತ್ತು ಹಲ್ಲಿನ ಬದಲು ಹಲ್ಲು ಎನ್ನುವ ತರ್ಕವನ್ನು ಪ್ರತಿಪಾದಿಸುತ್ತಿತ್ತು. ಪ್ರಾಚೀನ ವಿಶ್ವದಲ್ಲೇ ಬ್ಯಾಬಿಲೋನಿಯಾದ ರಾಜ್ಯವು ಅತ್ಯುತ್ತಮ ಆಡಳಿತಕ್ಕೆ ಒಳಗಾದ ಸಾಮ್ರಾಜ್ಯ ಎಂಬ ಖ್ಯಾತಿಗೆ ಒಳಗಾಗಿದೆ. ಈ ಮಾಹಿತಿ ತಮಗೆ ತುಂಬಾ ಉಪಯುಕ್ತವಾಗುತ್ತದೆ ಎಂದು ಭಾವಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.